ಕಡಣಿಯಲ್ಲಿ ರಸ್ತೆ ಅಗಲೀಕರಣ ಭೂಮಿ ಪೂಜೆ. ಆಲಮೇಲ ತಾಲೂಕಿನ ಕಡಣಿ ಗ್ರಾಮ ಪಂಚಾಯಿತಿಗೆ ಹೊಂದಿಕೊಂಡಿರುವ ಹಲಮೇಲ ಕಡಣಿ ತಾವರೆಕೇಡು ಹೋಗುವ ರಸ್ತೆ ಅಗಲೀಕರಣ ಕಿಲೋಮೀಟರ್ 7.5ರಿಂದ 8.5ರವರೆಗೆ ರಸ್ತೆ ಸುಮಾರು 2 ಕೋಟಿ ಅನುದಾನದ ಅಡಿಯಲ್ಲಿ ಸಿಂದಗಿ ಶಾಸಕರಾದ ಅಶೋಕ್ ಮನಗೂಳಿ ಭೂಮಿ ಪೂಜೆ ಮಾಡಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಸಲಿಂಗಪ್ಪ ಎಸ್ ಕತ್ತಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಸವರಾಜ ತಾವರಗೇರಿ, ವೀರಭದ್ರ ಕತ್ತಿ, ಆಲಮೇಲ ವಲಯದ ಕರವೇ ಅಧ್ಯಕ್ಷರಾದ ಸಂತೋಷ್ ಶಕ್ತ್ರಿ, ಡಾಕ್ಟರ್ ಮಲ್ಲು ಪ್ಯಾಟಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಸಾದಿಕಾ ಸುಂಬುಡ, ಬಸವರಾಜ ಬಾಗೇವಾಡಿ, ಎಪಿಎಂಸಿ ಅಧ್ಯಕ್ಷರು, ನಾಗರಿಕ ವೇದಿಕೆ ಅಧ್ಯಕ್ಷರಾದ ರಮೇಶ್ ಬಂಟನೂರು ಉಪಸ್ಥಿತರಿದ್ದರು.
ಕರರುದ್ರಗೆ ಇರುವ ಚಿದ್ರೂಪನಿಗೆ ಬೆಳಗಿರಿ ಹರಗೆ ಭೋಗೇಶ್ವರಗೆ ಕರಿ ಸೂತ್ರಗೆ ಅನಹಿತ ಗಾತಾರುತಿ ಬೆಳಗಿ ಹರಗೆ ಕರ್ಪೂರ.
ಗಗನ ಸದೃಶಂ ತತ್ವಮಸ್ಯಾದಿ ಲಕ್ಷಣಂ ಏಕಂ ನಿತ್ಯಂ ನಿಮಲಮಚನಂ ಸರ್ವದಿಲ ಸಾಕ್ಷಿ ಭುವನೆ ಶ್ರೀಮತಿ ಪಂಚಾಚಾರ್ಯ ಮಹಾರಾಜ್ ಕಿ.
ಲೋಕೋಪಯೋಗಿ ಇಲಾಖೆ ಯೋಜನೆ ಅಡಿಯಲ್ಲಿ ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ಆಲಮೇಲ ಕಡಣಿ ತಾವರ್ಖೇಡ ಕಿಲೋಮೀಟರ್ 7.5ರಿಂದ 8.5ರವರೆಗೆ ರಸ್ತೆ ಅಗಲೀಕರಣದ ಕಾಮಗಾರಿಯ ಭೂಮಿ ಪೂಜೆಯನ್ನು ನೆರವೇರಿಸತಕ್ಕಂಥ ಸಿಂದಗಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಅಶೋಕ್ ಸಂತೋಣವರಿಗೆ ಅದರಲ್ಲಿ ಧನ್ಯವಾದಗಳು.
ತಾವರಕೆರೆಯವರೆಗೆ ತಾವರಕೆರೆಗೆ ಹೊಂದಿರುವಂತಹ ಈ ರಸ್ತೆಯ ಸುಧಾರಣೆಯ 2 ಕೋಟಿ ರೂಪಾಯಿ ವೆಚ್ಚದ ಈ ಭೂಮಿ ಪೂಜಾ ಸಮಾರಂಭದ ಈ ಸುಂದರವಾದ ಮತ್ತು ಅಷ್ಟೇ ಅರ್ಥಪೂರ್ಣವಾದ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸುವಂತ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಆತ್ಮೀಯರಾದ ಮುತ್ತು ಕತ್ತಿಯವರೇ, ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದ ಆಲಮೇಲ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಮತ್ತು ನಮ್ಮ ಪಕ್ಷದ ಜಾರಿಗೆ ತರೋದ್ರ ಜೊತೆಗೆ ಇವತ್ತು ಮತಕ್ಷೇತ್ರದ ಅಭಿವೃದ್ಧಿಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ವಿಶೇಷವಾದ ಅನುದಾನವನ್ನು ನೀಡೋದ್ರ ಜೊತೆಗೆ ಈ ಮತಕ್ಷೇತ್ರದ ಅಭಿವೃದ್ಧಿಗೆ ನಮಗೆ ಹೆಚ್ಚಿನ ಸಹಕಾರ ಕೊಡ್ಲಿಕತ್ತಾರ ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಕಳೆದ 2023 ಚುನಾವಣೆಯಲ್ಲಿ ಈ ಭಾಗದ ಮಹಾಜನತೆಗೆ ನಾವು ಭರವಸೆ ಕೊಟ್ಟಿದ್ದೆವು, ಆಶ್ವಾಸನೆ ಕೊಟ್ಟಿದ್ದೆವು. ಈ ಭಾಗದ ಶಾಸಕನಾಗಿ ನಾ ಆಯ್ಕೆಯಾಗಿ ಬಂದ ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಭಾಗದ ಎರಡು ಮುಖ್ಯವಾದ ಬೇಡಿಕೆಗಳನ್ನು ಈಡೇರಿಸುವುದು, ಒಂದು ತೋಟಗಾರಿಕೆ ಕಾಲೇಜ ಮತ್ತು ಎರಡನೇದು ಕಡಣಿ ಸೇತುವೆ. ತೋಟಗಾರಿಕೆ ಕಾಲೇಜಿಗೆ 143 ಕೋಟಿ ರೂಪಾಯಿ ಇವತ್ತು ಮಂಜೂರು ಮಾಡಿದ್ರು. 127 ಕೋಟಿ ರೂಪಾಯಿ ಟೆಂಡರ್ ಈಗಾಗಲೇ ಇವತ್ತು ಟೆಂಡರ್ ಹಂತದಲ್ಲಿ ಐತಿ. ಅದ್ರ ಜೊತೆಗೆ 44 ಕೋಟಿ 50 ಲಕ್ಷ ರೂಪಾಯಿ ವೆಚ್ಚದ ಈ ಕಡಣಿ ಸೇತುವೆ ನೆನಗುದಿಗೆ ಬಿದ್ದಿತ್ತು. ಅದು ಸಹಿತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅನುಮೋದನೆ ನೀಡಿ ಅದು ಸಹಿತ ಇವತ್ತು ಟೆಂಡರ್ ಹಂತದಲ್ಲಿ ಐತೆ ಅಂತ ಹೇಳಕ್ ನನಗೆ ಬಹಳ ಸಂತೋಷ ಅನಿಸ್ತದ. ಈ ಭಾಗದ ಜನತೆಯ ಆಶೀರ್ವಾದ, ನಮ್ಮ ಪಕ್ಷದ ಕಾರ್ಯಕರ್ತರ ಮುಖಂಡರ ದುಡಿಮೆ ಪ್ರಯತ್ನದ ಫಲವಾಗಿ ನಾನು ಈ ಭಾಗದ ಶಾಸಕನಾಗಿ ಆಯ್ಕೆಯಾಗಿ ಬಂದ ಮೇಲೆ ಆಲಮೇಲ ತಾಲೂಕಿನಲ್ಲಿ ಬರುವಂತಹ ಪ್ರತಿಯೊಂದು ಹಳ್ಳಿಗಳಿಗೆ ವಿಶೇಷವಾದ ಅನುದಾನವನ್ನು ತರಬೇಕು. ಜನರು ನಮ್ಮ ಪಕ್ಷದ ಮೇಲೆ, ನಮ್ಮ ಪಕ್ಷದ ನಾಯಕರ ಮೇಲೆ, ಸ್ಥಳೀಯ ಮುಖಂಡರ ಮೇಲೆ ಇಟ್ಟಂತಹ ವಿಶ್ವಾಸ, ಅಭಿಮಾನವನ್ನು ಯಾವಾಗಲೂ ಇವತ್ತು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು 10 ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ಇವತ್ತು ಪ್ರಾರಂಭ ಮಾಡೋದರ ಮೂಲಕ ಇವತ್ತು ಮುಂದಿನ ದಿನಮಾನಗಳಲ್ಲಿ ಇನ್ನೂ ನನ್ನ 3 ವರ್ಷದ ಆಡಳಿತದ ಅವಧಿಯಲ್ಲಿ ಇವತ್ತ ನೆನಗುದಿಗೆ ಬಿದ್ದಂತ ಇವತ್ತು ಎಲ್ಲ ಕಾಮಗಾರಿಗಳನ್ನು ಈ ಭಾಗದ ಜನತೆಗೆ ತಂದು ಮುಟ್ಟಿಸುವಂತ ಒಂದು ಪ್ರಾಮಾಣಿಕವಾದ ಕೆಲಸ ನಾನು ಮಾಡ್ತೀನಿ ಅಂತೇಳಿ ತಮ್ಮಲ್ಲಿ ಅತ್ಯಂತ ಕಳಕಳಿ ವಿನಂತಿ.